ಖುಷಿ.
ಪ್ಲೀಸ್ ಯಾರ್ಯಾರು ನೋಡತ್ತೀರ ಎಲ್ಲರೂ ಒಂದು ಕಮೆಂಟ್ ಹಾಕ್ಬಿಡ್ರಿ, ಭಾಳ ಖುಷಿ ಆಗತ್ತೆ ನಮಗೆ. ಹಂಗೆ ಅನ್ಕೊಂಡಿರ್ಲಿಲ್ಲ, ನಾನು ಚಂದಾಗಿರ್ತೀನಿ ಅಂತ ಅನ್ಕೊಂಡಿದ್ದೆ. ಮತ್ತು ನಾನು ಇನ್ನೂ ಸಣ್ಣಕ್ಕಿದ್ದೀನಿ, ನನಗೂ ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು.
ಎಲ್ಲರೂ ಗಡ್ಡ ಮೀಸಿ ಇಷ್ಟ ಇಲ್ಲ ನಮ್ಮ ಅವ್ರಿಗೆ. ನಾನೇ ಇನ್ನೂ ಸಣ್ಣ ಕೂಸಿದ್ದಂಗೆ ಇದೀನಿ, ಮತ್ತು ನನಗೊಂದು ಕೂಸು ಅಂತ.
ನನ್ನ ಮಾತಿಗೆ ಬರೇ ನಗ್ತಾನಿವ, ಅದಕ್ಕೆ ನಾ ಮಾತಾಡಂಗಿಲ್ಲ.
ಇದು ಏ ಇಲ್ಲ, ಆಕಿನ ಮಾತಿಗೆ ನಾ ಆಗತ್ತಿಲ್ಲ ನಿಜ. ಒಂದೊಂದು ಕಿಟ್ ಎಕ್ಸ್ಪೈರ್ ಆಗಿರ್ತಾವು, ನಾರ್ಮಲಾಗಿ ಹಂಗೆ ತೋರಿಸ್ಬಿಡ್ತಾವೆ, ಹಿಂಗೆ ತೋರಿಸ್ಬಿಡ್ತಾವೆ. ಕೈ ಬಿಟ್ಟು ಡ್ಯಾನ್ಸ್ ಹೊಡ್ಯಾಕತ್ಬಿಟ್ಟಾನ ಒಬ್ಬನೇ ಒಬ್ಬನೇ.
ಹೋಳಿಗೆ ಯಾವಾಗ ಮಾಡು ಅನ್ನಿಸ್ತಿ, ಎಲ್ಲರ ಬಾಯಾಗ ಅದೇ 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 ಅದೇ. ಹೊಸ ವರ್ಷಕ್ಕೆ ಹೊಸ ಸುದ್ದಿ ಅಂತ.
ಒಂದು ಹೊಸ ವರ್ಷ, ಹೊಸ ಸುದ್ದಿ, ಸಿಹಿ ಸುದ್ದಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Crazy Couples YouTube channel.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಎಲ್ಲರಿಗೂ ನಮಸ್ಕಾರ. ಭಾಳ ದಿನದ ಮೇಲೆ ಲಾಗ್ ಮಾಡಾಕತ್ತೀವಿ ಕ್ರೇಜಿ ಕಪಲ್ಸ್ ಒಳಗೆ.
Crazy Couples ಬಂದ್ವಿ.
ಅಲ್ಲೇನೋ ನೋಡಿರ್ತೀರಿ ಬಿಡ್ರಿ. ಕ್ರೇಜಿ ಕಪಲ್ಸ್ ಒಳಗೆ ಒಂದು ಸ್ಪೆಷಲ್ ಲಾಗ್ ಇವತ್ತು. ಭಾಳ ದಿನದ ಮೇಲೆ ಎಲ್ಲರೂ ತಮ್ಮಲ್ಲಿ ನೋಡಿರ್ತೀರಿ.
ತಮ್ನೇಲ್ ನೋಡಿರ್ತೀರಿ ಎಲ್ಲ,
ಮಾತಾಡುವಂತ ಅದ್ರ ಬಗ್ಗೆನೇ ಈಗ. ಎಲ್ಲ ವಿಡಿಯೋಸ್ ಅದು ಇದು ಡ್ರಾಪ್ ಆಗತ್ತಿದ್ವು ನಮ್ಮ, ಯಾಕೆ ಏನು ಎಲ್ಲ ಹೇಳ್ತೀವಿ. ಬರ್ರಿ ಮಾತಾಡೋಣ ಬರ್ರಿ.
ದೊಡ್ಡದೈತೆ ಅದು ಕತಿ, ಭಾಳ ಉದ್ದೈತಿ.
ದೊಡ್ಡದೈತಿ ಸ್ಟೋರಿ. ಊರಿಗೆ ಬಂದಿದ್ದು ಅದೇ ರೀಸನ್ಕಂತ ಊರಿಗೆ ಬಂದಿಲ್ಲ, ಯಾಕೆ ಬಂದಿದ್ದು ಎಲ್ಲ ಮಾತಾಡೋಣ ಬರ್ರಿ. ಇವತ್ತು
ಅದಕ್ಕೆ ನೀವು ಯಾರಿಗೂ ಎಲ್ಲರಿಗೂ ಸರ್ಪ್ರೈಸ್ ಕೊಡ್ಬೇಕಂತ.
ಅದೇ ಹೇಳಕತ್ತೀನಿ ನಾನು. ಏನಂದ್ರೆ ಇವತ್ತೇ ಎದಕ್ಕೆ ಹೇಳಾಕತ್ತೀವಿ ಅಂದ್ರೆ, ಒಂದು ಹೊಸ ವರ್ಷ, ಹೊಸ ಸುದ್ದಿ, ಸಿಹಿ ಸುದ್ದಿ ನಿಮಗೆ ಹೇಳಾಕತ್ತೀವಿ.
ಹೊಸ ವರ್ಷಕ್ಕೆ ಹೊಸ ಸುದ್ದಿ ಅಂತ. ಹಾಂ, ಅದಕ್ಕೆ ರಿವೀಲ್.
ಏನು ಎತ್ತ ಎಲ್ಲ ಭಾಳ ದಿನ ಆಗಿತ್ತು ಹುಡುಗಿ ಭಾಳ ಡಲ್ ಆಗಿಬಿಟ್ಟಿದ್ಲು. ಮನ್ಸಾರೇನಾಗತ್ತಿಲ್ಲಕ್ಕ ನೀನು ಭಾಳ ಸಪ್ಪ ಆಗಿಬಿಟ್ಟು.
ಬರ್ರೇ ಎಲ್ಲರೂ ಅದೇ ಕಮೆಂಟ್. ಈಗ ಅದ್ರ ಬಗ್ಗೆ ಮಾತಾಡಮ್ಮು. ಪಾಪ ಸದ್ಯ ಕೈ ನುಸ್ತಾವ ಪ್ರೇಮಗ, ಅದಕ್ಕೆ ಸ್ಟ್ಯಾಂಡ್ ಇಟ್ಟು ಒಂದು ಕಡೆ ನೀಟಾಗಿ ಕೂತು ನಿಮಗೆಲ್ಲ ಹೇಳ್ತೀವಿ.
ಅದೇ ಯಾಕೆ ಏನು
ಬಾ.
ಹಂಗಂದ್ಯಾ?
ಹಾಂ ನಡಿ.
ಬಾ ಇಲ್ಲಿ ಕುಂದ್ರಂ ಬಾ. ಈ ಥರ ವಿಷಯಗಳು ಹೇಳುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರಬಾರ್ದು ಮತ್ತು ಯಾರೂ ಇರಬಾರ್ದು ಅಂತ ಮ್ಯಾಲೆ ಬಂದಿದ್ವಿ.
ಮ್ಯಾಗನೂ ಜನ ಅದಾರ
ಮ್ಯಾಲೆ ಸಂಜೆ ಆಗ್ಬಿಟ್ಟೈತಲ್ಲ, ಒದರಾಡೋರು, ಬಾಂಡೆ ತಿಕ್ಕೋರು, ಸಾಲಿ ಹುಡ್ರು, ಆಟ ಆಡೋರು, ಅವ್ರು ಇವ್ರು ಭಾಳ ಅದಾರ.
ಅಲ್ಲಿ ಬೆಂಗಳೂರ್ನ್ಯಾಗ ಆದ್ರ
ಮನ್ಯಾಗ ಹೋಗ್ಬೇಕಂದ್ರೆ ನಮ್ಮ ಮನ್ಯಾಗ ವಾಯ್ಸ್ ಎಕೋ ಬರುತ್ತೆ. ನಮ್ಮ ಮಮ್ಮಿನೂ ಅವ್ರು ಇವ್ರು ಅದಾರ. ಇದೇ ನಮ್ಮ ಬ್ಯಾಕ್ಗ್ರೌಂಡು. ನಾವು ಏನಾರ ಹೇಳ್ಬೇಕಂದ್ರೆ ಇಲ್ಲೇ ಕುಂದಿರ್ತೀವಿ. ಏನಾರ ಒಂದು ವಿಷಯ ಹೇಳ್ಬೇಕಂದ್ರೆ ಒಂದು ಪರ್ಸ್ನಲ್
ನಮ್ಮ ಅತ್ತಿ ಮಾವದು ಇದು ಏನದು ಲವ್ ಸ್ಟೋರಿದು ಇಲ್ಲಿ ಮಾಡಿದ್ವಿ, ಈ ಕಡೆ ಮಾಡಿದ್ವಿ.
ಲವ್ ಸ್ಟೋರಿ ಇಲ್ಲೇ ನಿಂತು ಮಾಡಿದ್ವಿ. ಅದು ಬೇವಿನ ಗಿಡ ಇತ್ತು, ಈಗ ತೆಗ್ದಾರ ಅದು ಬೇವಿನ ಗಿಡ.
ಹಿಂದೆ ಬೇನ್ ಗಿಡ ಇತ್ತು.
ಇದೇ ನಮ್ದಂಥ ಒಂದು ಸ್ಟುಡಿಯೋ, ಪರ್ಸ್ನಲ್ ರೂಮ್ ಅಂತ ಏನಿಲ್ಲ. ನಾವು ಮಿಡ್ಲ್ ಕ್ಲಾಸ್ ಮಂದಿ, ಗೊತ್ತಿರುತ್ತೆ ನಿಮಗೂ ಹೆಂಗಂತ. ಹಿಂಗೆ ಸಪ್ರೇಟ್ ರೂಮ, ಸಪ್ರೇಟ್ ಜಾಗ ಅಂತ ಏನಿಲ್ಲ. ಅದಕ್ಕೆ ನಾವು ಎಲ್ಲಿರ್ತೀವಿ ಅಲ್ಲೇ ವಿಡಿಯೋ ಮಾಡ್ತಿರ್ತೀವಿ ನಾವು.
ಸುಮಾರು ಒಂದು 2 ವಾರ 3 ವಾರ ನಾವು ಬೆಂಗಳೂರಿಂದ ಬಂದು ಎಷ್ಟು ದಿನ ಆಯಿತು?
ಒಂದು ತಿಂಗಳು ಆಗಕ್ಕೆ ಬಂತು.
ಒಂದು ತಿಂಗಳು ಆಯ್ತು ಅನ್ಸುತ್ತೆ. ಈ 23ನೇ ತಾರೀಕಿಗೆ ಏನು ಬಂದಿದ್ವಿ ನಾವು, ಇವತ್ತು ಒಂದು ವಾರ ಮೇಲೆ 10 ದಿನ ಆಯಿತು. 23ನೇ ತಾರೀಕಿಗೆ ಬಂದಿದ್ವಿ. ಬಂದು ಅಲ್ಲಿಂದ ಬರುವಾಗ ಆಕೀಗ ಬಸ್ ಒಳಗೆ ಅದು ಇದು ವಾಮಿಟ್ ಆಗುತ್ತೆ, ನಾರ್ಮಲ್ ಬಸ್ ಒಳಗೆ ವಾಮಿಟ್ ಗಿಮಿಟ್ ಆಗುತ್ತಲ್ಲ, ಅದಕ್ಕೆ ಅಲ್ಲಿಂದ ಬರುವಾಗ ಬಸ್ ಒಳಗೆ ವಾಮಿಟ್ ಗಿಮಿಟ್ ಅದು ಇದು ನಾರ್ಮಲ್ ಅಂತ ಸುಮ್ಮ ಅದೀವಿ ನಾವು. ಆಮೇಲೆ ಇಲ್ಲಿ ಊರಿಗೆ ಬರೋಣ ಡಲ್ ಆಗ್ಬಿಟ್ಲು, ಆರಾಮ್ ತಪ್ಪಿಬಿಡ್ತಲ್ಲ, ಅದಕ್ಕೆ ಈಕಿ ಬರೋಣ.
ಇಲ್ಲಿ ಯಾವಾಗ ಹೆಂಗೆ ಇದು ಆಯ್ತಂದ್ರೆ ನಮಗೆ ಊಟ ಮಾಡೋದು ಒಟ್ಟೊಟ್ಟೆ ಹೋಗೋಲ್ತು. ಯಾಕೆ ಹಿಂಗೆ ಆಗಾಕತ್ತೈತ್ರಿ, ಯಾಕೆ ಹಿಂಗೆ ಆಗಾಕತ್ತೈತ್ರಿ ಅಂತ. ಅದು ಬಸ್ನ್ಯಾಗ ಬಂದಿಯಲ್ಲ ಹಂಗೆ ಆಗತ್ತೆ ಬಿಡು, ನಾನು ಹಾಗೆ ನಾವು ಹಾಗೆ ಹಂಗೆ ಅನ್ಕೊಂಡಿದ್ವಿ. ಬಸ್ನ್ಯಾಗ ಬಂದಿವಲ್ಲ ಅದೇ ಗುಂಗ್ನ್ಯಾಗ ಫ್ಯಾಮ್ಲಿ ಪ್ಲ್ಯಾನಿಂಗ್ ಮಾಡಿದ್ವಿ. ಅದಕ್ಕೆ 3 ವರ್ಷ ಆಯ್ತು. ಎಲ್ಲರೂ ಇಲ್ಲಿ ಊರಾಗ ಎಲ್ಲರೂ ಯಾಕೆ ಯಾವಾಗ ಹೋಳಿಗೆ ನಮ್ಮ ಕಡೆ ಹೆಂಗೆ ಕೇಳ್ತಾರೆ, ಅಲ್ಲಿ ಬೇರೆ ಊರಾಗ ಏನು ಕೇಳ್ತಾರೆ ಗೊತ್ತಿಲ್ಲ. ಈ ಕಡೆ ನಮ್ಮ ಕಡೆ ಯಾಕವ್ವ ಹೋಳ್ಗೆ ಯಾವಾಗ ಮಾಡಿ ಉಣಿಸ್ತಿ ನಮ್ಗೆ, ಹೋಳ್ಗೆ ಯಾವಾಗ ಮಾಡಿ ಉಣಿಸ್ತಿ, ಎಲ್ಲರ ಬಾಯಾಗ ಅದೇ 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 ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ನನಗೆ.
ಅದೇ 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 ಕೇಳಾಕತ್ತಿದ್ರು. ಅದಕ್ಕೂ ನಿಮ್ಮ ಮುಂದೂ ಜಾಸ್ತಿ ಮುಚ್ಚಿಡೋಕ್ಕಾಗಲಿಲ್ಲ, ಯಾಕಂದ್ರೆ ನಮಗೂ ರೀಸೆಂಟಾಗಿ ಗೊತ್ತಾಗಿದೆ. ರೀಸೆಂಟಾಗಿ ಅಂದ್ರೆ ಒಂದು
ಒಂದು 2 ವಾರ, ಒಂದು ವಾರ ಆಯಿತು.
2 ವಾರ 1 ವಾರ ಆಯಿತು. ಅಂದ್ರೆ ಮನ್ಯಾಗ ಗೊತ್ತಾಗಿದ್ದಿನ, ಹಾಸ್ಪಿಟ್ಲ್ ಹೋಗಿದ್ದಿಲ್ಲ ನಾವು. ಅದಕ್ಕೆ ಇದು ಕಿಟ್ ಚೆಕ್ ಮಾಡ್ತಾರಲ್ಲ, ಹಂಗೆ ಚೆಕ್ ಮಾಡಿದ್ದು ನಾವು, ಮನ್ಯಾಗ ಹೋಗಿದ್ದಿಲ್ಲ.
ಕಿಟ್ಟಿಂದ ಚೆಕ್ ಮಾಡಿದ್ವಿ, ಪಾಸಿಟಿವ್ ಬಂತು.
ಈಕಿಗೆ ನಾರ್ಮಲಾಗಿ ಅದು ಊಟ ಹೋಗ್ಲಾರ್ದು, ವಾಮಿಟ್ ಆಗೋದು, ಸುಸ್ತಾಗೋದನ್ನ.
ಹಾಂ, ವಾಮಿಟ್
ಈಕಿ ಲಾಸ್ಟ್ ಟೈಮ್ ದೀಪಾವಳಿಗೆ ಬಂದಾಗೂ ನೀರು ಚೇಂಜ್ ಆಗಿಬಿಡುತ್ತಲ್ಲ, ಪಟ್ಟನ ಆರಾಮ್ ತಪ್ಪಿಬಿಡ್ತಾಳೆ ಒಂದು ವಾರ.
ಆರಾಮ್ ತಪ್ಪಿಡ್ತೀನಿ.
ಪ್ರತಿ ಸಲ ಬಂದಾಗೂ ಹಿಂಗೆ ಇರ್ತಾಳೆ, ಈ ಸಲನೂ ಹಿಂಗೆ ನಾರ್ಮಲ್ ಇದ್ಲು.
ಹೌದು.
ಅದಕ್ಕೆ ನಾರ್ಮಲಿ ಅದೇ ನಾವು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಅದಾಗಿ ಎಷ್ಟೋ ದಿನ ಆಮೇಲೆ ನಾವು ಇದು ಗೊತ್ತಾಗಿದ್ದು ನಮ್ಮ ಅಣ್ಣನಿಂದ.
<laughs> ನಾನು ಯಾಕ ಒಂದು ಭಾಳ ನನಗೆ ಬರೇ ಏನು ಉಂಡ್ರು ನೇರ ಹೇಳ ನಾರ ಹೇಳ್ತೇನೆ, ಅಲ್ಲ ನೇರ ಹೇಳ ನಾರ ಹೇಳ್ತೇನೆ.
ನಮ್ಮ ಅಣ್ಣನಿಂದ ಗೊತ್ತಾಗಿದ್ದು. ಇವ ನಮ್ಮ ಅಣ್ಣ ಯಾರಂದ್ರೆ ನಾಡಿ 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 ಡಾಕ್ಟ್ರ್ ಅವ. ನೀನು
ನನಗೆ ಬರೇ ಊಟ ಮಾಡೋಣ ವಾಂತಿ ಬಂದಂಗೆ ಆಗೋದು, ಜಾಸ್ತಿ ಊಟ ಹೋಗಾಕತ್ತಿದ್ದಿಲ್ಲ. ಅದಕ್ಕೆ ನನಗೆ ಯಾಕೆ ಹಿಂಗೆ ಆಗತೈತಿ ಬಾವಿ ಅಂತ ಅಂದ ಅಂದ ಅನ್ನ ಬಾವಿ ಅಂತ ಅನ್ನ ಕುಂತೆ ಕುಂತು ಕೈ ಕೊಡು ಅಂದ. ಕೈ ಹಿಂಗೆ ನೋಡಕತ್ತೀನಿ. ಎಷ್ಟು ಒಂದು ನಿಮಿಷಕ್ಕೆ 1 ನಿಮಿಷಕ್ಕೆ 90ರ ಮ್ಯಾಗ ಅದು ಬೀಟ್ ಇಲ್ಲಿ ಇದು ಹೊಡ್ಕೋತಂದ್ರೆ ಅದು ಹೌದು ಕನ್ಫರ್ಮ್ ಅಂತ ಅರ್ಥ.
ಒಂದು ನಿಮಿಷ.
ಅದಕ್ಕೆ ಅಲ್ಲೇ ಚೆಕ್ ಮಾಡಿ ಹೇಳ್ಬಿಟ್ಟ ಕನ್ಫರ್ಮ್ ಅಂತ.
ಅದು ಕನ್ಫರ್ಮ್ ಅಂದ್ರೆ ಒಂದೊಂದು ಸಲ ಡಾಕ್ಟ್ರ್ ಇರ್ತಾರೆ, ಅವ ಹೆಂಗೆ ಕನ್ಫರ್ಮ್ ಅಂತ ಹೇಳ್ಬಿಟ್ಟು ನಾವು ಹೆಂಗೆ ಚೆಕ್ ಮಾಡ್ಯಾನ ಏನು ನಮ್ಗೆ ಗೊತ್ತಿಲ್ಲ.
ಹಾಂ ಹ್ಞೂ
ಅದು ಚೆಕ್ ಮಾಡಿ ತನ್ನ ಪಾಡಿಗೆ ತಾ ತಾ ಯಾರಿಗೂ ಹೇಳಿಲ್ಲವ. ನೋಡ್ಯಾನ ಹಿಂಗೆ ಚೆಕ್ ಮಾಡ್ಯಾನ, ಹಿಂಗೆ ಹಿಡ್ದಾನ, ಅವ್ನಿಗೇನು ಅನ್ಸೈತಾನ, ಕೈ ಬಿಟ್ಟು ಡ್ಯಾನ್ಸ್ ಹೊಡ್ಯಾಕತ್ಬಿಟ್ಟಾನ. ಒಬ್ಬನೇ ಒಬ್ಬನೇ ಖುಷಿ ಪಡೋದು, ಒಬ್ಬನೇ ಹಿಂಗೆ ಯಾಕೆ ಮಾಡಾಕತ್ತಾನ ಅಂತ ನನಗೆ ನಗು ಬರಾಕತ್ತೈತಿ, ನಗು ಕಂಟ್ರೋಲ್ ಆಗೈತಿಲ್ಲ.
<laughs> ಹಾಂ
ಹಂಗೆ ಅಂದ್ರೆ ಆಯ್ತು, ನನಗೆ ನನ್ನ ಖುಷಿಗೆ ನನಗೆ ಅವ್ರ ಮುಂದೆ ಇದು ಪಡಿಸ್ಕೊಳಕ್ಕೆ ನನಗೂ ಇದು ಅನ್ಸಾಕತ್ತಿದ್ದಿಲ್ಲ, ನಗು ಬರಾಕತ್ತೈತಿ, ಸುಮ್ಮಾಗಿನಿ ನಾನು.
ಖುಷಿ. ಹಾಂ
ಆಮೇಲೆ ಹಿಂಗಂತ ಹೇಳಿದ, ನಾವು ಯಾರೂ ನಂಬಲಿಲ್ಲ. ಹಿಂಗೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಒಂದು 2-3 ದಿನ ಬಿಟ್ವಿ. ಅದನ್ನು 2-3 ದಿನ ಒಂದು ವಾರನ ಬಿಟ್ವಿ. ಹಬ್ಬ ಗಿಬ್ಬ ಎಲ್ಲ ಮುಗಿ ಮಟ್ಟ ಬಿಟ್ಟು ಆಮೇಲೆ ಭಾಳ ದಿನ ಆಗಿಂದ
ಹ್ಞೂ ನನಗೆ ಇನ್ನೂ ತೀರಾ ಜಾಸ್ತಿ ಆಗ್ಬಿಡ್ತು ವಾಂತಿ, ಸುಸ್ತಾಗೋದು.
ಹಾಂ ಆಮೇಲೆ ಅವನೇ ಹೇಳಿದ ಇದು ತಂದು ಚೆಕ್ ಮಾಡ್ರಿ ಅಂತ.
ಆಮೇಲೆ ಒಂದು ಕಿಟ್ ತೊಗೊಂಬಂದು ಚೆಕ್ ಮಾಡಿದ್ವಿ, ಡೌಟ್ ಇತ್ತು. ಅದಕ್ಕೆ ಭಾಳ ಸುಸ್ತಾಗೋದು, ಯಾಕೆ ಅಕ್ಕ ಡಲ್ ಆಗ್ಯಾಳ, ಊರಿಗೆ ಬಂದಿಂದನೇ ಈ ಊರು ನನಗೆ ಇಷ್ಟ ಇಲ್ಲನೋ ಅಂತ ನೀವು ಅನ್ಕೊಂಡಿರಿ. ಇಷ್ಟ ಇಲ್ಲ.
ಇದು ಎಲ್ಲ ನಿಮ್ಗೆ ಕಮೆಂಟ್ಸಿಗೆ ಆನ್ಸರ್ ಈ ಲಾಗ್ ಒಳಗೆ ಸಿಗುತ್ತೆ ಅನ್ಕೋತೀವಿ.
ಹಾಂ.
ಊರು ಇಷ್ಟ ಇಲ್ಲನೋ, ಇಲ್ಲಿ ಇರಕ್ಕೆ ಇಷ್ಟ ಇಲ್ಲನೋ, ಬೆಂಗಳೂರು ಬಿಟ್ಟು ಬಂದಿದ್ದಕ್ಕೆ ಬೇಜಾರನೋ, ಅದು ಯಾವುದು ಏನೂ ಇಲ್ಲ.
ಹಾಂ, ಬೆಂಗ್ಳೂರ್ನ್ಯಾಗ ಅಕ್ಕ ಖುಷಿ ಖುಷಿಯಾಗಿದ್ಲು, ಇಲ್ಲಿ ಬಂದಿಂದ ಡಲ್ ಆಗ್ಯಾಳ, ಯಾಕೆ ಯಾಕೆ ಮತ್ತು ಮಖದ ಮ್ಯಾಗ ನಗು ಇಲ್ಲ, ಕಳ ಇಲ್ಲ.
ಹಾಂ, ಯಾಕೆ ಡಲ್ ಆಗ್ಯಾಳ ಏನು ಅನ್ನೋದಕ್ಕೆಲ್ಲ ಇದೇ ಉತ್ತರ. ಈಗನೂ ಇಲ್ಲ ಆಕಿ ಕಳ ಗುಳ್ಳಾಗ್ಯಾವು ಎಲ್ಲ, ಸುಸ್ತಾಗಿ ಅದು ಆಗಿ ಇದು ಆಗಿ.
ಅದೇ ರೀಸನ್ನೇ, ಅದೇ ರೀಸನ್ನೇ ವಾಮಿಟ. ಅದೇ ಹಾಂ, ವಾಮಿಟ್ ಆಗೋದು ಜಾಸ್ತಿ ವಾಮಿಟು. ಎಲ್ಲರೂ ಒಂದು ಸ್ವಲ್ಪ ಬೈಕ್ ಮ್ಯಾಗ ಹೋಗ್ಬಂದ್ರು ವಾಮಿಟು, ಕುಂತ್ರು ವಾಮಿಟು, ಉಂಡ್ರೆ ಊಟ ಮಾಡಿ ನೀರು ಕುಡಿದ್ನಂದ್ರೆ ಪೂರಾ ವಾಮಿಟೆ ಎಲ್ಲ. ಆದರೂ ಬೈದು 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 ಪ್ರೇಮು ಉಣಿಸ್ತಿದ್ದ, ನಾನು ಉಣಿಸ್ತಿದ್ದ. ಈಗ ಸ್ವಲ್ಪ ಉಣ್ಣಾಕತ್ತೀನಿ ಈಗ.
ಈಗ ಉಣ್ತಾಳ ಅಂದ್ರೆ ಖಾರ ಉಣ್ಣಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕು ಆಕಿ ಪಲ್ಯ ಸಾರು ಆ ಥರ.
ಹ್ಞೂ ಹ್ಞೂ ಅದು ಖಾರ ಒಂದು ಹೇಸ್ಕೊಂಡ್ಬಿಟ್ಟಿನಿ ನಾನು, ಖಾರ ಹೋಗವಲ್ತು.
ಆ ಥರ ಒಂದು ಸ್ವಲ್ಪ ಅಂತದಾವ, ಅವನ್ನ ತಿನ್ನೋದು ಬಿಟ್ಟಾಳ ಈಗ. ಈಗೀಗ ಸ್ವಲ್ಪ ಇವಾಗ ಹಾಸ್ಪಿಟ್ಲ್ ಹೋಗಿ ಬಂದು ಗುಳ್ಗೆ ಗಿಳ್ಗೆ ಕೊಟ್ಟಾರ ಅವರು.
ಹ್ಞೂ ಹ್ಞೂ ಎಲ್ಲ ಪಾಸಿಟಿವ್, ಎಲ್ಲ ನಾರ್ಮಲ್ ಐತಿ.
ಊಟ ಅದು ಇದು ಮಾಡೋದು ವಾಂತಿ ನೀರು. ನಿಮ್ಗೆ ಅದು ಕಿಟ್ ತೋರಿಸ್ಬೇಕಂದ್ರೆ ಕಿಟ್ ಮಿಸ್ ಆಗಿಬಿಟ್ಟೈತಿ.
ಹೌದು, ಬಿಟ್ಟು ಬಂದ್ಬಿಟ್ಟಿವಿ
ಬೆಂಗ್ಳೂರಾಗ ಬಿಟ್ಟು ಬಂದ್ಬಿಟ್ಟು ಕಿಸ್ ಅಂತ ನೋಡು, ಬೆಂಗ್ಳೂರಾಗ ಬಿಟ್ಟು ಬಂದ್ಬಿಟ್ಟು ಕಿಟ್.
<laughs> ಕಿಟ್ಟ.
ಅದು ಪಾಸಿಟಿವ್ ಬಂತಲ್ಲ. ಆಮೇಲೆ ನಾನು ಒಂದು ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ವಿಡಿಯೋ ನೋಡಿದೆ ನಾನು. ಒಂದೊಂದು ಕಿಟ್ ಎಕ್ಸ್ಪೈರ್ ಆಗಿರ್ತಾವೆ, ನಾರ್ಮಲಾಗಿ ಹಂಗೆ ತೋರಿಸ್ಬಿಡ್ತಾವೆ ಹಿಂಗೆ ತೋರಿಸ್ಬಿಡ್ತಾವೆ.
ಹ್ಞೂ
ಅವಾಗೂ ನಾನು ಜಾಸ್ತಿ ಇತ್ತು ಖುಷಿ, ಆದ್ರೆ ಎಕ್ಸಾಕ್ಟ್ ಆಗಲಿಲ್ಲ. ನಾನು ನಾರ್ಮಲ್ ಇದ್ದೆ, ಇದು ಮಾಡೋದು ಬ್ಯಾಡ ಬಿಡು, ಹಂಗೆ ಏನು ಹೇಳಕ್ಕೆ ಬರಲ್ಲದು. ಸ್ವಲ್ಪ ದಿನ ಹಿಂಗೆ ಆಟ ಆಡಿಸ್ತಾವ ಅಂತ ನಾವು ಭಾಳ ಕಡೆ ಕೇಳಿದ್ವಿ, ಹಂಗೆ ಹಿಂಗೆ ಅಂತ. ನಾವು ಅದೇ ರೀತಿನೇ ಯೋಚನೆ ಮಾಡ್ಕೊಂಡು ಸ್ವಲ್ಪ ದಿನ ಸುಮ್ಮನೆ ಇದ್ವಿ. ನೀವು ಕಮೆಂಟ್ಸ್ ಎಲ್ಲ ಅದು ಭಾಳ ಮಾಡಾಕತ್ತಿದ್ರಿ, ಈಕಿಗೆ ನಾರ್ಮಲಾಗಿ ಊರಿಗೆ ಬರ್ತಾ ಹಂಗೆ ಅಲ್ಲ ಅಂತ ನಾನು ಸ್ವಲ್ಪ ಜನಕ್ಕೆ ಗೆಸ್ ಹೆಂಗೆ ಗೆಸ್ ಮಾಡಿರಿ, ಆಕಿ ಫೇಸ್ ನೋಡಿ ಗೆಸ್ ಮಾಡಿಬಿಟ್ರಿ ನೀವು.
ಸ್ವಲ್ಪ ಜನ ಗೆಸ್ಸು ಮಾಡಿದ್ರು ಅಕ್ಕ. ಹೌದು, ಅಕ್ಕ ಪ್ರೆಗ್ನೆಂಟ್ ಅಂತ.
ಹೌದು ಗೈಸ್, ದೀಪಾ ಪ್ರೆಗ್ನೆಂಟ್, ಬಸ್ರಿ ಹೆಣ್ಮಗಳು
ನೀ
ದೀಪಾ ಪ್ರೆಗ್ನೆಂಟ್ ಆಗ್ಯಾಳ. ಎಲ್ಲರಿಗೆ ಸಿಹಿ ಸುದ್ದಿ ತಲುಪೈತೆ ಅನ್ಕೋತೀವಿ. ಎಲ್ಲರೂ ಖುಷಿ ಪಟ್ಟಿರಿ ಅನ್ಕೋತೀವಿ. ನಿಮ್ಮ ಖುಷಿನೇ ನಮ್ಮ ಖುಷಿ.
ನಾವು ಮೊನ್ನೆ ಮೊನ್ನೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ವಿ. ಎಲ್ಲ ನಾರ್ಮಲ್ ಐತಿ, ಎಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದೀವಿ, ಎಲ್ಲ ನಾರ್ಮಲ್ ಐತಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರ.
ಬ್ಲಡ್ ಗಿಡ್ ಎಲ್ಲ ಚೆಕ್ ಮಾಡಿಸಿದ್ವಿ.
ವಾಂತಿದು ಒಂದು ಸ್ವಲ್ಪ ಹೇಳ್ಯಾರ, ವಾಂತಿ ಟ್ಯಾಬ್ಲೆಟ್ ಕೊಟ್ಟಾರ.
ವಾಂತಿಗೆ ಟ್ಯಾಬ್ಲೆಟ್ ಕೊಟ್ಟಾರ. ಹ್ಞೂ, ಟ್ಯಾಬ್ಲೆಟ್
ಈಗೇನಿಲ್ಲ, ಈಗೆಲ್ಲ ನಾರ್ಮಲ್ ಐತಿ. ಮದುವೆಯಾಗಿ 2 ವರ್ಷದ ಮಟ್ಟ, 2 ವರ್ಷ ಗ್ಯಾಪ್ ಮಾಡಿ 3ನೇ ವರ್ಷ ರನ್ನಿಂಗ್ ಇದ್ದಾಗ ಪ್ಲ್ಯಾನಿಂಗ್ ಮಾಡಿದ್ವಿ.
ಪ್ಲ್ಯಾನ್ ಮಾಡಿದ್ವಿ ನಾವು.
ಆಯ್ತು ಇರ್ಲಿ ಬಿಡು, ಯಾವಾಗ ಮುಂದೂ ಆಗೋದಾಗೋದ ಈಗನೂ ಆಗೋದಾಗೋದ ಅಂತ ಪ್ಲ್ಯಾನಿಂಗ್ ಮಾಡ್ಬೇಕಂದ್ರೆ ಬಿಟ್ಬಿಟ್ಟಿದ್ವಿ. ನಾರ್ಮಲ್ ಆದಾಗ ಅಲ್ಲಿ ಬಿಡು ಅಂತ ಸುಮ್ಮ. ಅದು 2025ಕ್ಕೆ ನಿಮ್ಮ ಮುಂದೆ ಹೇಳೋಂಗೆ ಆಗೈತಿ.
ಇಷ್ಟೇ ಇತ್ತು. ಈ ವಿಷಯನ ನಿಮ್ಗೆ ತಲುಪಿಸ್ಬೇಕಿತ್ತು. ಈ ವಿಷಯ ತಲುಪಿಸೋಕ್ಕಿಂತ ನಿಮ್ಗೆ ಡೌಟ್ಸ್ಗಳು ಕ್ಲಿಯರ್ ಮಾಡಬೇಕಿತ್ತು. ದೀಪಾ ಇಲ್ಲಿ ಬಂದಿದ್ದು ನನಗೆ ಭಾಳ ಇದು ಅನಿಸ್ಬಿಟ್ಟಿತ್ತು. ಎಲ್ಲರೂ ಈಗಿನ ಬಗ್ಗೆ ಹಂಗೆ ಅನ್ಕೊಳಕತ್ರಲ್ಲ, ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಹಂಗೆ ಅದಕ್ಕೆ.
ನನಗೆ ಯಾವಾಗ ರಿವೀಲ್ ಮಾಡ್ಬೇಕಪ್ಪ, ಯಾವಾಗ ರಿವೀಲ್ ಮಾಡ್ಬೇಕಪ್ಪ ಅಂತ ತಲ್ಯಾಗ ಅದೇ ಕುಂತ ಬಿಟ್ಟಿತ್ತು ನಮಗೆ.
ಹಾಂ, ಅದು ಆ ದಿನಾನೇ ಹಾಸ್ಪಿಟ್ಲ್ ಹೋಗಿ ಬಂದ್ವಿ. ಅವತ್ತೇ ಹೇಳ್ಬೇಕು, ಅವತ್ತೇ ಲಾಗ್ ಒಳಗೆ ಹೇಳ್ಬಿಡ್ಬೇಕಂತ ಹಿಂಗೆ ಲಾಗ್ ಮಾಡ್ಕೋತಿದ್ವಿ. ಅವಾಗೇ ಹೇಳ್ಬಿಡ್ಬೇಕಂದ್ರೆ ಇಲ್ಲ, ಇದಕ್ಕೆ ತಡಿ ಒಂದು ಸ್ವಲ್ಪ ಇದೇ
ದೊಡ್ಡೋರ್ ಮನ್ಯಾಗ ಬ್ಯಾಡ, ಇಷ್ಟು ಜಲ್ದಿ ಹೇಳ್ಬಾರ್ದು, ದುಡುಕ್ಬ್ಯಾಡ್ರಿ ಅಂತ ಅಂತ ಸ್ವಲ್ಪ ಬುದ್ಧಿ ಹೇಳಿದ್ರು ನಮಗೆ.
ಇದಕ್ಕಂತ ಇದಕ್ಕಂತಲೇ ಒಂದು ಲಾಗ್ ಮಾಡುಮಂತ ಇವತ್ತು ಇಷ್ಟು ದಿನ ಬಿಟ್ಟು ಇವತ್ತು ಮಾಡಕತ್ತೀವಿ.
ಬುದ್ಧಿ ಹೇಳ. ಹ್ಞೂ
ಇಷ್ಟು ದಿನ ಅಂದ್ರೆ ಒಂದು 2-3 2 ವಾರ.
ಹ್ಞೂ
ಹಾಸ್ಪಿಟ್ಲ್ ಹೋಗಿ ಬಂದಿದ್ದು ಕನ್ಫರ್ಮ್ ಆಗಿಂದ. ಯಾಕಂದ್ರೆ ಹಾಸ್ಪಿಟ್ಲ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ದಾಗೆ ಕನ್ಫರ್ಮ್ ಅದು.
ಹ್ಞೂ
ನಾವು ಕಿಟ್ ಚೆಕ್ ಮಾಡಿದ್ವಿ, ನಾಡಿ ಚೆಕ್, ಅದು ಒಂದು 90, 95, 99 ಕನ್ಫರ್ಮೇ. ಬಟ್ ಆದರೂ ಡೌಟ್ ಇರುತ್ತೆ. ಅದನ್ನೆಲ್ಲ ಇದು ಅಷ್ಟು ಜಲ್ದಿ ನಂಬೋಕ್ಕಾಗಲ್ಲ ಅಂತ.
ಅದು ಪಾಸಿಟಿವ್ ಅಷ್ಟೇ ತೋರಿಸ್ತೈತಿ, ಒಳಗೆ ಹೆಂಗೆ ಏನಂತ ಅದು ಗೊತ್ತಿರಲ್ಲ, ಸ್ಕ್ಯಾನಿಂಗ್ ಮಾಡಿಸ್ದಾಗೆ ಗೊತ್ತಾಗುತ್ತೆ.
ಹಾಂ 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 ಹೌದಾ?
ಹಾಂ, ಕಿಟ್ ಚೆಕ್ ಯಾರಾರ ಇರೋರಿ ಸದ್ದ ಚೆಕ್ ಇದು ಮಾಡೋರು ಇರೋರಿದ್ರೆ ಕಿಟ್ ಮ್ಯಾಗ ಯಾರು ಇದು ಮಾಡಬಾರ್ದು.
ಹಾಂ ಹಾಂ ಹೇಳ.
ಮತ್ತೊಂದು ಸತಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಮ್ಯಾಮ್ ಬಂದು ಕನ್ಫರ್ಮ್ ಆದ್ಮ್ಯಾಗ ಇದು ಮಾಡಬೇಕು.
ಅದಕ್ಕೆ
ಹ್ಞೂ ನನ್ನ ಮಾತಿಗೆ ಬರೇ ನಗ್ತಾ ನೀವು, ಅದಕ್ಕೆ ನಾ ಮಾತಾಡಂಗಿಲ್ಲ.
ಇದು ಇಲ್ಲ, ಆಕಿನ ಮಾತಿಗೆ ನಾಗತ್ತಿಲ್ಲ ನಿಜ ಖರೇನೆ.
ಹಾಂ.
ಈ ವಿಷಯ ನಿಮ್ಗೆ ಹೇಳಾಕತ್ತೀವಲ್ಲ, ಈಗ ಲಾಗ್ ಮಾಡಾಕತ್ತೀವಿ, ನಮ್ಗೇನು ಅನ್ಸಾಕತ್ತಿಲ್ಲ. ಆಮೇಲೆ ಇದು ಅಪ್ಲೋಡ್ ಮಾಡ್ತೀವಿ, ನೀವು ನೋಡ್ತೀರಿ, ನೀವು ಯಾವ್ಯಾವ ಥರ ವಿಶ್ ಮಾಡ್ತೀರಿ, ಎಷ್ಟು ಜನ ಕಂಗ್ರಾಟ್ಸ್ ಅಂತ ಕಮೆಂಟ್ ಹಾಕ್ತೀರಿ, ಎಷ್ಟು ಜನ ಏನೇನೋ ಅಂತೀರಿ, ಏನೇನೋ ಭಾಳ ಪ್ರೀತಿ ತೋರಿಸ್ತೀರಿ.
ಹ್ಞೂ ಮತ್ತು ನಿಮಗೆ
ಭಾಳ ಜನನು ಇದಕ್ಕೆ ಕಾಯಕತ್ತಿದ್ರಿ, ಯಾವಾಗ ಅಣ್ಣ ಗುಡ್ ನ್ಯೂಸ್ ಯಾವಾಗ.
ಹ್ಞೂ ಹಾಂ, ಯಾವಾಗ ಬೇಬಿ ಮಾಡ್ಕೋತೀರಿ, ಯಾವಾಗ ಬೇಬಿ, ನಿಮಗೊಂದು ಬೇಬಿ ಇದ್ರೆ ಚಂದ ಇರ್ತೈತಿ ಬೇಬಿ ಮಾಡಿ.
ಹಾಂ, ಒಬ್ಬೊಬ್ಬರು ಚಂದನ ಬೈದನು ಹೇಳ್ಯಾರ, ಬುದ್ಧಿ ಮಾತ್ಲು ಹೇಳ್ಯಾರ, ಒಬ್ಬೊಬ್ರು ನಾರ್ಮಲಾಗಿ ಹೇಳ್ಯಾರ.
ಹಾಂ. ಹ್ಞೂ
ಒಬ್ಬೊಬ್ರು ಸ್ಟಾರ್ಟಿಂಗ್ ಅಲ್ಲಿ ಬೆಂಗಳೂರಾಗ ಕಮೆಂಟ್ಸ್ ಬರ್ತಿದ್ವು, ಇಷ್ಟು ಉದ್ದು ಪಾಪ ಅವ್ರ ಅಕ್ಕಾರ ಎಷ್ಟು ಟೈಮ್ ಕೊಟ್ಟು ನಮ್ಮ ಬಗ್ಗೆ ತಿಳಿಸಿ ಬುದ್ಧಿ ಮಾತು ಹೇಳಿ ಯಾವಾಗ ಮಾಡ್ಕೋಬೇಕು ಅವಾಗ ಮಾಡ್ಕೊಂಡು ಚಂದ, ನೀವು ಹಿಂಗೆ ಹಂಗೆ ಬುದ್ಧಿ ಮಾತು ಬೈದನು ಹೇಳ್ಯಾರ, ಪ್ರೀತಿಲೇನು ಹೇಳ್ಯಾರ, ಎಲ್ಲ ಥರನೂ ಹೇಳ್ಯಾರ.
ಹ್ಞೂ
ಆಗೋ ಟೈಮಿಗೆ ಆಗ್ತೈತಿ ಅಂತ ನಾವು ನಾರ್ಮಲಾಗಿ ಇದ್ವಿ.
ಆಗೋ ಟೈಮಿಗೆ ಅಂತಲ್ಲ, ನಾವು ಒಂದು ನಮ್ಮದೊಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಇತ್ತು, ಈಗ ಮಾಡ್ಕೋಬೇಕು, ಈಗ ಇಲ್ಲ ಅಂತ.
ಹ್ಞೂ
ಅದು ಈಗ ಈಗ ಟೈಮ್ ಬಂತು ನಮಗೂ ಸ್ವಲ್ಪ ಏನದು.
ನಾನು ಅಪ್ಪ ಆಗಾಕತ್ತೀನಿ ಅಂದ್ರೆ ನಂಬಕ ನಾನೇ ಇನ್ನೂ ಸಣ್ಣ ಕೂಸಿದ್ದಂಗೆ ಇದೀನಿ, ಮತ್ತು ನನಗೊಂದು ಕೂಸು ಅಂತ ನೋಡ್ರಿ ಹೆಂಗೈತಿ. ಕೂಸು ಅಂದ್ರೆ ಕೂಸನ್ನು ಭಾಳ ದೊಡ್ಡವ ನೋಡಿ ನಾ.
ಹಿಂಗೆ ಹಿಂಗೆ ಮಾಡ್ಕೊಳಕತ್ತಿದ್ದ, ಮಿಸ್ ಕಟ್ ಮಾಡಿ ನಾವು. ಹಾಂ,
ಇವು ಮೀಸೆ ಸ್ವಲ್ಪ ಉದ್ದು ಬಂದಿದ್ದು, ಹಿಂಗೆ ತಿರ್ಸ ಹಿಂಗೆ ಒಂದು ಎರಡು ತಿರ್ಸಿದ್ದೆ, ಅವ್ನು ಕಟ್ ಮಾಡ್ಯಾಳ.
ನನಗೆ ಇಷ್ಟನೇ ಆಗಂಗಿಲ್ಲ ಅದು ಹಿಂಗೆ ಹಿಂಗೆ ಅಂತ ಇದು.
ದಾಡಿ ದಾಡಿ ಮೀಸಿ ಬರಬಾರ್ದಂತ ಒಂದು ಆಯಿಲ್ ಹಚ್ಚಾಳ ನನಗೆ ಈಕಿ.
ಹಾಗೆ.
ಮತ್ತು ಆ ದಾಡಿ ಮೀಸಿ ಬರ್ಸ್ಕೋಬೇಡ ಅಂತ ನಾನು ಸ್ಟ್ರಿಕ್ಟಾಗಿ ಆರ್ಡ್ರ್ ಹಾಕ್ಯಾಳ. ನಾ ದಾಡಿ ಮೀಸಿ ಬಿಡ್ತೀನಿ. ಒಂದು ನಾಲ್ಕೈದು ಸಲ ಸಣ್ಣ ಇದ್ದಾಗಿಂದ ಕಟ್ಟಿಗೆ ಅಂಗಡಿಯಾಗೂ ಬ್ಲೇಡ್ ಹಚ್ಚಿದ್ದಿಲ್ಲ ನಾವು. ಅಪ್ಪ ಮುಖ ಹಾರ್ಡಾಗತ್ತೆ ಅಂತ ಬ್ಲೇಡ್ ಗೀಡ್ ಹಚ್ಚಿಸ್ತಿದ್ದಿಲ್ಲ. ಮಿಷಿನ್ಲೇನೆ ಸಣ್ಣ ಸಣ್ಣ ಬರ್ತಿದ್ದಲ್ಲ ಕೆಂಪಗೆ, ಅವ್ನು ತೆಗಿಸ್ಬಿಡ್ತಿದ್ರು. ಆಮೇಲೆ ಮದುವೆ ಆಗಿಂದ ಈಕಿ ಒಂದು 2-3 ಸಲ ಬ್ಲೇಡ್ ಹಚ್ಬಿಟ್ರೆ ಈಗೂ ಬರಕ್ಕೆ ತಡ ಇಲ್ಲ ಮೀಸಿ. ಆದ್ರೆ ಏನು ಮಾಡ್ಬೇಕು, ಗಡ್ಡ ಮೀಸಿ ಇಷ್ಟ ಇಲ್ಲ ನಮ್ಮವ್ರಿಗೆ. ಅದ್ರ ಸಂಬಂಧ ಗಡ್ಡ ಮೀಸಿ ಬಿಡಾಕತ್ತಿಲ್ಲ. ಬರ್ಲಾರ್ದಂಗೆ ಇಷ್ಟೇ ಇದ್ರೆ ಚಂದ ಲೈಟಾಗಿ ಸುಮ್ಮಂತ.
ಹಾಗೆ ಇರಬೇಕು, ಸ್ಕಿನ್ನು ಹಾಳಾಗ್ಬಿಡ್ತೈತಿ ಜಾಸ್ತಿ.
ಗಂಡ್ಮಕ್ಳಿಗೆ ಗಡ್ಡ ಮೀಸಿ ಇದ್ರೇ ಚಂದ ಅಂತ ಸ್ವಲ್ಪ ಜನ ಅಂತಾರ.
ಚಂದ.
ಗಂಡ್ಮಕ್ಳು ಹೆಂಗಿದ್ರು ಚಂದನೇ.
ಸ್ವಲ್ಪ ಹುಡುಗಿ ಹೆಣ್ಮಕ್ಳಿಗೆ, ಸ್ವಲ್ಪ ಹೆಣ್ಮಕ್ಳಿಗೆ ಅವ್ರು ಇಷ್ಟಪಡೋ ಹುಡ್ಗಾಗ ಗಡ್ಡ ಇರಬೇಕು, ಮೀಸೆ ಇರ್ಬೇಕಂತ ಇಷ್ಟ ಇರ್ತಾವು. ಅವ್ರವ್ರ ಅವ್ರವ್ರ ಇದು ಅಪ್ಪ ಅದು.
ಸ್ವಲ್ಪ ಜನಕ್ಕೆ ಇರಲ್ಲ. ಓಕೆ, ಅದು ಬಿಡ್ರಿ, ಸೈಡಿಗೆ ಇಡ್ರಿ ಅದನ್ನು.
ಹ್ಞೂ.
ನಮ್ಮ ಪುರಾಣ ಹಂಗೆ ಇರ್ತಾವು, ಕೇಳಾಕತ್ತಾರೆ ನಿಮಗೆ 4-5 ದಿನ ಹಂಗೆ ಹೇಳ್ಕೊತ ಕುಂದ್ರಬೇಕಾಗತ್ತೆ ನೀವು. ಈ ವಿಷಯನ ಹೇಳ್ಬೇಕಂತ ವಿಡಿಯೋ ಮಾಡಿದ್ವಿ. ಈ ವಿಷಯ ನಿಮಗೆ ತಲುಪೈತಿ, ಎಲ್ಲರೂ ಖುಷಿ ಪಟ್ಟಿರಿ, ವಿಶಸ್ ಮಾಡಿರಿ. ನಿಮ್ಮ ವಿಶಸ್ಸಿಗೆ ಆದಷ್ಟು ಜಲ್ದಿ ನೆಕ್ಸ್ಟ್ ವ್ಲಾಗ್ ಒಳಗೆ ರಿಪ್ಲೈ ಮಾಡೋಕೆ ಪ್ರಯತ್ನ ಪಡ್ತೀವಿ.
ನಮಗೆ ಯಾಕೆ ವೀಡಿಯೋ ಮಾಡೋಕೆ ಜಾಸ್ತಿ ಯಾಕೆ ವೀಡಿಯೋ ಮಾಡಕತ್ತಿಲ್ಲ ಅಂತ ನಮ್ದು ರೀಸನ್ನೇ ಇದು.
ಡೈಲಿ ಡೈಲಿ ವಿಡಿಯೋ ಒಂದು ಸ್ವಲ್ಪ ಗ್ಯಾಪ್ ಮಾಡೀವಿ ಇಲ್ಲಿ. ಯಾಕಂತ ಇದಾದ ಅಕ್ಕಿ ನಾರ್ಮಲ್ ಆಗಿದ್ದಾಗ ಅಕ್ಕಿ ಕರ್ಕೊಂಡು ವಿಡಿಯೋ ಮಾಡ್ಬೋದು, ಅಕ್ಕಿ ಮಾಡಲ್ಲ ಅಂದಾಗ ಬೈದು ಮಾಡಿಸ್ಬೋದು. ಈ ಟೈಮ್ ಒಳಗೆ ಆಕಿಂದ ಆಕಿಗೆ ಸುಸ್ತಾಗ್ಬಿಟ್ಟಿರ್ತ, ಒಂದು ಸ್ವಲ್ಪ ಇದ್ರೊಳಗೆ ಇರ್ತಾಳೆ. ಆಕಿಗೆ ಬಾ ಬಾ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಟಾರ್ಚರ್ ಕೊಡೋದು ನನಗೂ ಇಷ್ಟ ಹಾಕಿದ್ದಿಲ್ಲ.
ನನಗೆ ಹೊಟ್ಯಾಗ ಊಟನೇ ಇರ್ತಿದ್ದಿಲ್ಲ, ನನಗೆ ಶಕ್ತಿನೂ ಇರ್ತಿದ್ದಿಲ್ಲ.
ಆಕಿ ಏನು ಮಾಡ್ತಿದ್ಲು, ಬೇಡ ವಿಡಿಯೋ ಗ್ಯಾಪ್ ಹಾಕೋ ಅಂತ ಆಕಿಗೆ ಯಾವಾಗ ತಿಳಿದು ಬಂದು ಮಾಡ್ತಿದ್ಲು ಆವಾಗ ಆಕಿನ ಕರ್ಕೊಂಡು ವಿಡಿಯೋ ಮಾಡ್ತಿದ್ದೆ ಅಷ್ಟೇ. ಲಾಗ್ ಒಳಗೂ ಜಾಸ್ತಿ ಕಾಣಿಸಿದ್ದಿಲ್ಲ.
ಕರ್ರೆ ಹೇಳ್ಬೇಕಂದ್ರೆ ನಾನು ಒಳಗೆ ಎಷ್ಟು ಇದು ಅನಿಸ್ತಿತ್ತು ನನಗೆ, ಆದರೂ ನಿಮ್ಮ ಮುಂದೆ ಅಷ್ಟು ನಕ್ಕೋತಿರ್ತಿದ್ದೆ ನಾನು.
ಹಾಂ, ಅದು ಒಂದು ಇದು.
ನನಗೆ ಭಾಳ ಇದು ಇರ್ತಿತ್ತು, ನಿಮ್ಮ ಮುಂದಾರ ನಕ್ಕೋತಿರ್ಬೇಕಲ್ಲ ಅಂತಂದು.
ಆದ್ರೆ ನಮಗೂ ಗೊತ್ತಿದ್ದಿಲ್ಲಲ್ಲ ವಿಷಯ, ನಮಗೂ ಗೊತ್ತಿದ್ದಿಲ್ಲ.
ಹಾಂ.
ಆದ್ರೆ ಇಷ್ಟು ಡಲ್ ಆಗ್ಯಾಳ ಅಂತ ನಿಮ್ಮ ಮುಂದೂ ಅಷ್ಟು ಇದು ತೋರಿಸಿಲ್ಲ. ಆಕಿ ಎಷ್ಟು ಡಲ್ ಆಗಿದ್ರು ಎಷ್ಟು ಕಷ್ಟ ಇದ್ರೂ ವಿಡಿಯೋ ಒಳಗೆ ಮಾತ್ರ ನಕ್ಕೋತನೇ ಇದ್ಲಕ್ಕಿ ಎಷ್ಟು ದಿನಾನು.
ಹ್ಞೂ.
ಯಾರು ಸಪ್ಪಾಗಿರ ನಾನು ಇಲ್ಲ ಅಂತ ಕೇಳ್ಕೊತ ಬಂದಾಳ, ಆ್ಯಕ್ಟಿವ್ ದೀಪ ಅಂತ ಇದು ಮಾಡ್ಕೊತ ಬಂದು.
ಅದೊಂದು ಹೆಸರು ಕೊಟ್ಟಾನ.
ಹಾಂ,
ಅದಕ್ಕೆ ನಿಮ್ಮ ಮುಂದಾರ ಖುಷಿಯಾಗಿರ್ಬೇಕಲ್ಲ, ನೋಡೋರ್ಗೂ ಇದು ಬೇಜಾರಾಗಬಾರ್ದು.
ಏನಪ್ಪ ಬರೀ ಕಷ್ಟನೇ ಹೇಳ್ಕೊತಾರಲ್ಲ ಅಂತ ಅಂತೀರಲ್ಲ, ಹಂಗೆ ಒಬ್ರು ಕಮೆಂಟು ಮಾಡೀರಿ, ಬರೀ ನಿಮ್ಮ ಕಷ್ಟನೇ ಕೇಳ್ಕೊತ ಕೊಡುವನ ಅಂತ.
ಏನು ಬರೀ ಯಾವಾಗ ನೋಡಿದ್ರು ಮಕ ಗಂಟು ಹಾಕೊಂಡಿರ್ತಾಳ.
ನಾವು ಯಾವುದೇ ರೀತಿ ಕಮೆಂಟ್ಸ್ ಇರಲಿ, ಒಳ್ಳೇದು ಕೆಟ್ಟದ್ದು ಇನ್ನೊಂದು ಮತ್ತು ನಾವು ಎಲ್ಲವನ್ನೂ ತೊಗೋತೀವಿ, ಎಲ್ಲವನ್ನೂ ತೊಗೋತೀವಿ, ಎಲ್ಲಕ್ಕೂ ನಾವು ಪ್ರೀತಿಸ್ತೀವಿ. ಪ್ರೀತಿ ಮಾಡೋರಿಗೂ ಪ್ರೀತಿಸ್ತೀವಿ, ಪ್ರೀತಿ ಮಾಡ್ಲಾರ್ದವ್ರಿಗೂ ಪ್ರೀತಿಸ್ತೀವಿ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. Crazy couples ನಿಮ್ಮಿಂದ ನಾವು ಅಂತ ಒಂದು ಹೇಳಕ್ಕೆ ಇಷ್ಟಪಡ್ತೀವಿ ಇಷ್ಟೇ. ನಮ್ಮನ್ನು ಪ್ರೀತಿಸೋರು ಅದಾರಲ್ಲ ಸಾಕಷ್ಟೇ, ಮತ್ತೇನು ಬೇಡ. ಅವ್ರ ಸಂಬಂಧರ ಮಾಡೋಮು, ಒಬ್ಬರೇ ಇರಲಿ ಇಬ್ಬರೇ ಇರಲಿ ಎಷ್ಟೇ ಜನ ಇರಲಿ, ನಮ್ಮನ್ನು ಪ್ರೀತಿಸೋರು ಎಷ್ಟು ಜನ ಅದಾರ ಅವ್ರ ಸಂಬಂಧರ ನಾವು ಅವ್ರಿಗೆ ನಗ್ಸಾಕ ಅವ್ರನ್ನ ಖುಷಿ ಪಡ್ಸಾಕ ವೀಡಿಯೋಸ್ ಮಾಡ್ತಿರ್ತೀವಿ. ನಮ್ಮ ಏನೇ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದರೂ ನಮ್ಮ ಫ್ಯಾಮಿಲಿ ಜೊತೆ ಯಾವ ಒಂದು ವಿಷಯನ ಶೇರ್ ಮಾಡ್ಕೊಂಡಿರ್ತೀವಿ ಅದನ್ನು ಕಂಪಲ್ಸರಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀವಿ.
ನಿಮ್ಗೆ ಶೇರ್ ಮಾಡ್ಕೊ.
ಯಾಕಂದರೆ ನಮ್ಮ ಫ್ಯಾಮ್ಲಿ ಅಂತ ನಾವು ಅಂದ್ಕೊಂಡಿರ್ತೀವಿ,
ನಮಗೂ ಅನಿಸ್ತಿರ್ತೈತಿ ಯಾವಾಗ ಹೇಳ್ಬೇಕು ಇವ್ರಿಗೂ, ಯಾವಾಗ ಹೇಳ್ಬೇಕು ಇವ್ರಿಗೆ, ಯಾವಾಗ ಹೇಳ್ಬೇಕಂತ ನಮ್ಮ ತಲೆಯಾಗ ಇರ್ತೈತಿ.
ನಾವು ಹೋಲ್ ಒಂದೇ ಫ್ಯಾಮಿಲಿ ಅಂತ ಅಂದ್ಕೊಂಡೀವಿ. ಅದು ಇದು ಅಂತ ಏನು ಅನ್ಕೊಂಡು ಎಲ್ಲರೂ ನಮ್ಗೆ, ಯಾಕಂದ್ರೆ ಈಗ ಎಲ್ಲೋ ಇದ್ದವ್ರಿಗೆ ಏನೋ ಇದ್ದವ್ರಿಗೆ ಇಷ್ಟು ಪ್ರೀತಿ ಕೊಡ್ತೀರಿ, ಇಷ್ಟು ಟೈಮ್ ಕೊಟ್ಟು ಕಮೆಂಟ್ ಮಾಡ್ತೀರಿ ಅಂದ್ರೆ ಅದು ಸುಮ್ಮನೆ ಅಲ್ಲ. ಅಷ್ಟು ನಾನು ಮೋಟಿವೇಟ್ ಹೇಳಿ ಅಷ್ಟು ಇದು ಅದೇನು ಇಷ್ಟು ಅದೇನೋ ಅಂತ ಹೇಳ್ಕೊಳಕ್ಕೆ ಹೋಗಲ್ಲ. ನಮಗೆ ನಿಮಗೆ ಅರ್ಥ ಆಗಿದ್ರೆ ಸಾಕು. ಇಷ್ಟೇ ವಿಡಿಯೋ ಉದ್ದೇಶನೂ ಇಷ್ಟೇ, ವಿಡಿಯೋನು ಇದೇ. ಇದು ವಿಡಿಯೋನು ಮೈಕ್ ಆನ್ ಅದಾವಿಲ್ಲ ಅಂತ ನೋಡಕತ್ತಾಳ. ವಿಡಿಯೋ ಉದ್ದೇಶ ಇಷ್ಟೇ. ವಿಡಿಯೋ ಮಾಡಿದ್ದು ಇದೇ ಕಾರಣಕ್ಕೆ ಮಾಡಿದ್ವಿ. ಅದರೊಳಗೆ ಹೇಳ್ಬಿಡ್ಬೋದಿತ್ತು.
ಅಪ್ಪ ಏನೋ ಒಂದು ಭಾರ ಇಳ್ದಂಗೆ ಆಯ್ತು ನನಗೆ.
ಹೇಳ್ಕೊಂಡಿಲ್ಲ, ಯಾವಾಗ ಹೇಳ್ಕೊಬೇಕು, ಯಾವಾಗ ಹೇಳ್ಕೊಬೇಕು, ಮತ್ತು ಲೇಟ್ ಆದರೆ ಯಾಕೆ ಹೇಳಿಲ್ಲ, ಮತ್ತು ಇದು ಯಾಗುತ್ತೆ ಅದು ಯಾಗುತ್ತೆ.
ಯಾವಾಗ ಹೇಳ್ಕೊಬೇಕು ತಲ್ಯಾಗ. ಹಾಂ,
ನೋಡಿ, ಚಿತ್ರ ವಿಚಿತ್ರ ಕ್ವಶನ್ಸ್ ಓಡಾಕತ್ತಿದ್ವು ನಮಗೂ.
ಮತ್ತು ನಾನು ಇನ್ನೂ ಸಣ್ಣಕ್ಕಿದ್ದೀನಿ, ನನಗೂ ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಏನೇನು ಫಾಲೋ ಮಾಡಬೇಕು ಸಜೆಷನ್ ಕೊಡಿರಿ.
ಎಲ್ಲರೂ ಸ್ವಲ್ಪ ಸಜೆಷನ್ ಕೊಡ್ರಿ ನೀವು, ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು, ಅದಕ್ಕೆ ಎಲ್ಲ ಒಂದು ಸ್ವಲ್ಪ ಹೇಳ್ತೀರಿ. ಅಕ್ಕಗಳೇ ನೋಡ್ತಿರ್ತೀರಲ್ಲ ನೀವು.
ಅಂದ್ರೆ ಈಗ ಮೊದ್ಲಿನ ಮಂದಿ ಇವ್ರು ಏನೋ ಇವ್ರ ಮಮ್ಮಿ ನಮ್ಮ ಮಮ್ಮಿ ಆಗಲಿ ಏನೋ ಅವ್ರೇನೋ ಫಾಲೋ ಮಾಡಿಲ್ಲ ಅವರು.
ಅವ್ರು ಏನೂ ಇಲ್ಲ, ಹೊಟ್ಯಾಗ ಕೂಸು ಇಟ್ಕೊಂಡು ಕಲ್ಲು ಎತ್ತೋದು ಕಡಿ ಎತ್ತೋದು ಅವರೆಲ್ಲ ಅವ್ರ ಥರ ಈಗಿನ ಕಾಲ್ದಾಗ ಯಾರಿಗೂ ಆಗಲ್ಲ ಅಂತ ತಿಳ್ಕೊರಿ.
ಹ್ಞೂ
ಅಂದ್ರೆ ಹಳ್ಳ್ಯಾಗ ಪಳ್ಳ್ಯಾಗ ಆ ಕಡೆ ಆತಿರ್ತಾವೆ, ಆ ಕಡೆ ನೋಡಿ ನಾನು ಹಂಗೆ ಅದಾರ.
ಹ್ಞೂ
ಆದ್ರೆ ಸ್ವಲ್ಪ ಸಿಟ್ಯಾಗ ಬೆಳೆದವರು ಸೂಕ್ಷ್ಮ ಬೆಳೆದವ್ರಿಗೆ ಆಗಲ್ಲ. ಅವ್ರವ್ರಿಗೆ ಹಿಂಗೆ ಆಗ್ಬೇಕಂತಿರುತ್ತೆ, ಹಂಗೆ ಆಗ್ಬೇಕು. ನಾವು ಅವ್ರಂಗೆ ನಾವು ಆಗೋಕ್ಕೂ ಆಗಲ್ಲ, ನಮ್ಮಂಗೆ ಅವರು ಆಗೋಕ್ಕಾಗಲ್ಲ. ಹಂಗೆ ಇರ್ತಾವೆ, ಹೆಂಗಿರುತ್ತೆ ಹಂಗೆ. ಇವ್ರು ಹಿಂಗೆ, ಇವ್ರು ಹೆಂಗಂತ ನೀವು ಹೇಳ್ರಿ, ಅದನ್ನು ಹೆಂಗಂತ ನಾ ಅರ್ಥ ಮಾಡ್ಕೊಂಡು ಎಲ್ಲ ಏನೇನು ಬೇಕು ತಿನ್ಸೋದು ಉಣಿಸೋದು ಮಾಡ್ತೀನಿ.
ಫಸ್ಟ್ ಟೈಮ್ ಅಲ್ಲ, ನನಗೆ ಗೊತ್ತಿಲ್ಲಲ್ಲ ಅಷ್ಟೊಂದು. ಅದಕ್ಕೆ ನನಗೂ ಅಂದ್ರೆ ಎಕ್ಸ್ಪೀರಿಯನ್ಸ್ ಇರೋರು ನಮ್ಮ ಮನೆಗೆ ಯಾರೂ ಇಲ್ಲ. ಇನ್ನು ನಮ್ಮ ಅಕ್ಕನೂ ಅವ್ರದ್ದು ಇನ್ನೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಐತಿ.
ಯಾರು ನಿಮ್ಮಕ್ಕ?
ನಿಮ್ಮ ಅಣ್ಣನ ಹೆಂಡ್ತಿ ಮತ್ತೆ ಯಾರು?
ಹಾಂ, ಸುಂತಾಕ, ನಮ್ಮ ಸುಂತಾಕ. ನಮ್ಮ ಅಕ್ಕ ಇವ್ರ ಕೇಳಿದ್ ಉದ್ರಿಲ್ಲ ಅಂದೆ ನಾನು. ಅಕ್ಕ ಇರ್ಲಾರ್ದ ಅಕ್ಕ,
ಹ್ಞೂ
ನೆಗೇಣಿ ಅಕ್ಕ, ಇವ್ರು ನೆಗೇಣಿ.
ಇನ್ನು ಯಾರೂ ನಮ್ಮ ಮನೆಗೂ ಪ್ರೆಗ್ನೆನ್ಸಿ ಇಲ್ಲಲ್ಲ, ಅಷ್ಟೊಂದು ನನಗೂ ಗೊತ್ತಿಲ್ಲ. ಅದಕ್ಕೆ ನಿಮ್ಗೆ ಗೊತ್ತಿದ್ದಷ್ಟು ನನಗೂ ಶೇರ್ ಮಾಡಿರಿ. ನಾನು
ಗೊತ್ತಿದ್ದವ್ರು ಅದೇರಿ, ಗೊತ್ತು ನಮಗೆ ಎಲ್ಲ ಗೊತ್ತಿದ್ದವ್ರು ಅದೇರಿ.
ಗೊತ್ತಿರೋರೇ ಅದೀರಿ, ನನಗೂ ಸ್ವಲ್ಪ ಸಜೆಷನ್ ಕೊಡಿರಿ, ನಾನು ಅದನ್ನು ಫಾಲೋ ಮಾಡ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ.
ನಮಗೂ
ಇನ್ನೊಂದು ಏನಂದ್ರೆ
ಬೇಯ್ಬೇಡ್ರಿ ಯಾರು, ಸಣ್ಣವ್ರು ಅದೀರಿ, ಅದು ಇದು ಅದೀರ. ಸಣ್ಣವ್ರಲ್ಲ ನಾವು, ದೊಡ್ಡವ್ರು ಅದೀವಿ ನಾವು.
ಭಯಂಗಿಲ್ಲ, ಭಯ ಎಲ್ಲರೂ ಖುಷಿಯಾಗಿರುತ್ತೆ. ಬೇಕಾದ್ರೆ ಕಮೆಂಟ್ ಮಾಡ್ತಾರೆ ನೋಡು, ಎಷ್ಟು ಕಂಗ್ರೆಸ್ ಬರ್ತಾವೆ ನೋಡಿ ಸರ್.
ಕಮೆಂಟ್ಸ್ ಎಲ್ಲ ಕಮೆಂಟ್ಸಿಗೂ ಎಷ್ಟು ಕಮೆಂಟ್ಸಿಗೆ ಎಲ್ಲಕ್ಕೂ ರಿಪ್ಲೈ ಮಾಡ್ತೀವಿ ಈ ಸಲ. ಹಾಲಿಲ್ಲ ಅಂದ್ರೆ ಎಲ್ಲ ಕಮೆಂಟ್ಸ್ ತೊಗೊಂಡು ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ.
ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಮತ್ತು ನಿಮಗೆ ಏನೇನು ಡೌಟ್ ಅದಾವ,
ಇಷ್ಟು ನಾವು ಈಗ ಇಷ್ಟು ತಲೆಯಾಗ ಬಂದೈತಿ, ಇಷ್ಟೆಲ್ಲ ಹೇಳಾಕತ್ತೀವಿ.
ಹ್ಞೂ
ಏನೇನು ನೆನಪು ಬಂದೈತಿ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಇಷ್ಟೆಲ್ಲ ಹೇಳುಮ ಅಂತ ಹೇಳಿವಿ.
ಹ್ಞೂ ಡೌಟ್ಸ್ ನಮ್ಮಿಂದ ನಿಮಗೆ ಏನೇನು ಇನ್ನೂ ತಿಳ್ಕೊಬೇಕು ಅನ್ನೋದು ಇದು ಇತ್ತಿಲ್ಲ ಈಗ ಪ್ರೆಸೆಂಟ್, ಅವಾಗ ಕಮೆಂಟ್ ಮಾಡಿರಿ, ನಾವು ಅದನ್ನು ಕಮೆಂಟ್ ಓದಿ ನೆಕ್ಸ್ಟ್ ವಿಡಿಯೋ ಒಳಗೆ ನಾವು ಹೇಳ್ತೀವಿ.
ಇನ್ನೊಂದು ಏನೇನು ಡೌಟ್ಸ್ ಅದಾವೆ ಅದನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ. ಹ್ಞೂ ಹ್ಞೂ ಈಗ ಈ ಲಾಗ್ ಒಳಗೆಲ್ಲ ಕಮೆಂಟ್ ಹಾಕ್ಬಿಡ್ರಿ ಏನೇನು ಡೌಟ್ಸ್ ಅದಾವ ಅಂತ. ನೆಕ್ಸ್ಟ್ ವಿಡಿಯೋ ಒಳಗೆಲ್ಲ ಅದನ್ನು ಕ್ಲಿಯರ್ ಮಾಡಿಬಿಡ್ತೀವಿ, ಏನೂ ಡೌಟ್ಸ್ ಬೇಡ, ಎಲ್ಲ ಕ್ಲಿಯರ್ ಆಗಿಬಿಡಲಿ.
ಹ್ಞೂ ಹ್ಞೂ
ಆಮೇಲೆ ಕಪಲ್ಸ್ ಲಾಗ್ ಒಳಗೂ ನೆಕ್ಸ್ಟ್ ಅದ್ರಾಗ ಒಂದು ವಿಡಿಯೋ ಬಿಡ್ತೀವಿ, ಅದನ್ನು ನೋಡಿರಿ, ಇದನ್ನು ನೋಡಿರಿ. After pregnancy Deepa's daily life ಹೆಂಗಿರುತ್ತಂತ daily daily video ಮಾಡಿ ಬಿಡ್ತಾ ಇರ್ತೀವಿ ನೋಡಿರಿ. ಅಂದ್ರೆ ಈಗ ನೀವು ಹೊಟ್ಟೆ ಹಿಡ್ಕೊಂಡು ಅಡ್ಡಾಡಲ್ಲ ಅಲ್ಲಿ.
<laughs>
ಅಂದ್ರೆ ಈಗ ನಾರ್ಮಲಾಗಿ ಈಗ ಒಂದು ತಾಸು ಚಂದ ಇದ್ರೆ ಒಂದು ತಾಸು ಚಂದ ಇರಲ್ಲ, ಹಿಂಗೆ ಮಾಡ್ತಾಳೆ.
ಹಂಗಾಗತ್ತೆ ನನಗೆ.
ಇನ್ನೂ ಒಂದು ಸ್ವಲ್ಪ ದಿನ ಹೋಗಿಂದ ಸುದ್ದ ಆಕ್ಕಾಳ ಅಂತ ಹೇಳ್ಯಾರ.
ನನಗೂ ಹಿಂಗೆ ಆಗತ್ತಂತ ನಾ ಅನ್ಕೊಂಡಿರ್ಲಿಲ್ಲ. ನನಗೆ ವಾಮಿಟ್ ಬರೋದಾಗತ್ತೆ ಹಿಂಗೆ ಹಂಗೆ ಅನ್ಕೊಂಡಿರ್ಲಿಲ್ಲ. ನಾನು ಚಂದಾಗಿರ್ತೀನಿ ಅಂತ ಅನ್ಕೊಂಡಿದ್ದೆ. ಏನು ಮಾಡೋಕ್ಕಾಗಂಗಿಲ್ಲ, ನನಗೂ ವಾಮಿಟ್ ಸ್ಟಾರ್ಟ್ ಆಯಿತು. ವಾಮಿಟ್.
ಇರಲಿ ಬಿಡ್ರಿ, ಇಷ್ಟೇ. ನೆಕ್ಸ್ಟ್ ಏನು ಡೌಟ್ಸ್ ಅದಾವೆ ಕೇಳ್ರಿ, ಅದ್ರಾಗ ಹೇಳಮ್. ನಮಗೆ ಇಷ್ಟು ತಿಳಿದಷ್ಟು ನಾವು ಹೇಳಾಕತ್ತೀವಿ. ನೆಕ್ಸ್ಟ್ ನಿಮಗೆ ಏನು ಡೌಟ್ಸ್ ಅದಾವೆ ಅದನ್ನು ಹೇಳ್ರಿ, ಅದ್ರದ್ದು ವ್ಲಾಗ್ ಮಾಡ್ತೀವಿ, ಡೈಲಿ ವ್ಲಾಗ್ಸ್ ಮಾಡ್ತಿರ್ತೀವಿ, ನೋಡ್ತಿರ್ರಿ. ದೀಪಾ ಇನ್ಮೇಲೆ ಬೇಜಾರಾಗಿದ್ಲಂದ್ರೆ, ಕಾಣಿಸ್ಕೊಳ್ಳಿಲ್ಲ ಅಂದ್ರೆ ಅರ್ಥ ಮಾಡ್ಕೋರಿ, ಇದೇ ರೀಸನ್ ಅಂತ. ದೀಪಾ ಪ್ರೆಗ್ನೆಂಟ್ ಅದಾಳ, ಒಂದು ಸ್ವಲ್ಪ ಆಕಿಗೆ ಈ ಥರ ಪ್ರಾಬ್ಲಮ್ ಇರುತ್ತಂತ. ಅದು ಬಿಟ್ಟು ಬೇಜಾರು ಗೀಜಾರು ಏನೋ ಅನ್ಕೋಬೇಡ್ರಿ, ಆ ಥರ ಏನಿಲ್ಲ.
ಹಾಂ,
ಆಕಿ ತುಂಬ ಒಳ್ಳೆ ಹುಡುಗಿ ಆಕಿ. ದೇವ್ರು ಎಲ್ಲರ್ಗೆ ಒಳ್ಳೇದು ಮಾಡಲಿ, ನೀವು ನಮಗೆ ಒಳ್ಳೇದು ಮಾಡಿರಿ.
ಎಲ್ಲರೂ ಕಮೆಂಟ್ ಮಾಡಿರಿ ಏನು ಅನ್ನಿಸ್ತಂತ.
ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದ ಎಲ್ಲ ಇರಲಿ ನಮ್ಮ ಮೇಲೆ. ಈ ವಿಷಯ ನಿಮ್ಗೆ ಖುಷಿ ಕೊಟ್ಟಿದ್ರೆ ಕಮೆಂಟ್ ಅಲ್ಲಿ ಖುಷಿ
ಪ್ಲೀಸ್ ಯಾರ್ಯಾರು ನೋಡತ್ತೀರ ಎಲ್ಲರೂ ಒಂದು ಕಮೆಂಟ್ ಹಾಕ್ಬಿಡ್ರಿ, ಭಾಳ ಖುಷಿ ಆಗತ್ತೆ ನಮಗೆ.
ಎಷ್ಟು ಕಂಗ್ರಾಟ್ಸ್ ಹೇಳ್ತೀರಿ ಅಷ್ಟು ಖುಷಿ ಆಗತ್ತೆ ಮಗು.
ಹಾಂ.
ಏನರ ತಪ್ಪಿದ್ರೆ ಕ್ಷಮೆ ಇರಲಿ. ವಿಡಿಯೋ ಫಸ್ಟಲ್ಲೇ ಹೇಳ್ಬೇಕಿತ್ತು, ನಾನು ಲಾಸ್ಟ್ ಒಳಗೆ ಹೇಳಕತ್ತೀನಿ, ಸಾರಿ. ಏನರ ತಪ್ಪಿದ್ರೆ ಕ್ಷಮೆ ಇರಲಿ. ಗೊತ್ತು, ನಾವು ಎಕ್ಸ್ಪೀರಿಯನ್ಸ್ ಇದ್ದವರಲ್ಲ.
ನಾವು ಸಣ್ಣವ್ರದೀವಿ.
ಫಸ್ಟ್ ಟೈಮ್, ಮುಂದೆ ಗೊತ್ತಾಗತ್ತೆ ಎಲ್ಲ, ಒಂದು ಸ್ವಲ್ಪ ದಿನ ಹೋಗೋಣ. ದೊಡ್ಡವ್ರು ಅದೀವ ಏನಿನ, ಸಣ್ಣವ್ರಲ್ಲ. ಸಣ್ಣವ್ರು ಅಂದ್ರೆ ಎರಡನೇತಿ ಮೂರನೇತಿ ಅದೀವಿ ಏನು? ಡಿಗ್ರಿ ಪಗ್ರಿ ಎಲ್ಲ ಮುಗ್ದವು ಸುಮ್ಮರು.
ಇಲ್ಲ ಬಿಡು,
ಹಾಂ, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಇಷ್ಟೇ ವಿಡಿಯೋ, ಅಷ್ಟೇ. ಬಾಯ್ ಗೈಸ್, ಬಾಯ್.
ಅಷ್ಟೇ. ಬಾಯ್, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ.
ಒಂದು ಸೀನ್ ಇದು ಮಾಡ್ತೀನಿ, ಯಾರು ಬೈಬೇಡ್ರಿ ಹೆಣ್ಮಕ್ಳು ಏನ್ರ ಎಕ್ಸಾಕ್ಟ್. ಬಾಯ್.